ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಮಾಸ್ ಮೀಡಿಯಾ ಆ್ಯಂಡ್ ಸೊಸೈಟಿ, ಸಮೂಹ ಮಾಧ್ಯಮ ಮತ್ತು ಸಮಾಜ. ಪೊಲೀಸಿಗೆ ಯಾಕಪ್ಪ ಇವರು ಸಮೂಹ ಮಾಧ್ಯಮದ್ದು ಮತ್ತು ಸಮಾಜದ ಕೊಟ್ಟಿದ್ದಾರೆ, ಪೊಲೀಸಿಗೂ ಸಮ ಸಮೂಹ ಮಾಧ್ಯಮಕ್ಕೂ ಏನು ಸಂಬಂಧ, ಇವೆಲ್ಲ ಬಹಳಷ್ಟು ಜನ ಆಲೋಚನೆ ಮಾಡಿರ್ಬೋದು. ನಾನು ಆಲೋಚನೆ ಮಾಡಿದೆ. ಬಟ್ ನಮ್ಮ ಬುದ್ಧಿಯವರು ಇದನ್ನು ಕೊಟ್ಟಿದ್ದಾರೆ ಅಂದರೆ ಆಲೋಚನೆ ಮಾಡೇ ಕೊಟ್ಟಿರ್ತಾರೆ. ಅದರ ಒಳಮರ್ಮ ಏನು ಅಂತ ನಾನು ಸ್ವಲ್ಪ ಯೋಚನೆ ಮಾಡಿದಾಗ, ಪೊಲೀಸ್ ಮಾತ್ರ ಅಲ್ಲ, ಯಾವುದೇ ನಮ್ಮ ಗೌರ್ಮೆಂಟ್ ನಿಮಗೆ ಸೇವೆ ಮಾಡಲಿಕ್ಕಿರುವಂತಹ ಅಧಿಕಾರಿಗಳೆಲ್ಲರೂ ಸಮಾಜಕ್ಕೋಸ್ಕರ ಮಾಡ್ತಿರೋದು. ಈ ಸಮಾಜಕ್ಕೋಸ್ಕರ ಮಾಡ್ತಿರೋ ಕೆಲಸಗಳನ್ನ ಮತ್ತೆ ಸಮಾಜಕ್ಕೆ ಅವಶ್ಯಕತೆ ಇರುವಂಥ ವಿಷಯಗಳನ್ನ, ನಾವು ಮಾಡಿರೋ ಕೆಲಸಗಳನ್ನ ನಿಮ್ಮ ಹತ್ರ ತಗೊಂಡ್ಬರ್ತಾ ಇರೋದು ಮಾಸ್ ಮೀಡಿಯಾ, ಸಮೂಹ ಮಾಧ್ಯಮ. ಸೊ ಮಾಧ್ಯಮ ಅಂತ ಹೇಳ್ತೀನಿ. ಒಂದು ಮಾಧ್ಯಮ ಅಂತ ಅಂದ್ರೆ ಪ್ರಿಸಮ್ ಇದ್ದಂಗೆ, ನಿಮಗೆ ಗೊತ್ತಿರಬೇಕು ಪ್ರಿಸಮ್. ನಾವೆಲ್ಲ ಎಲ್ಲ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ರೆಪ್ರೆಸೆಂಟೇಟಿವ್ಸ್, ಎಮ್ ಎಲ್ ಎಗಳಾಗಿರ್ಬೋದು, ಮಿನಿಸ್ಟರ್ಗಳಾಗಿರ್ಬೋದು, ನಾವೆಲ್ಲ ವೈಟ್ ಲೈಟ್ ಇದ್ದಂಗೆ, ಇಲ್ಲಿರುವ ಲೈಟ್. ಸೊ ವೈಟ್ ಲೈಟ್ ನಿಮ್ಗೆ ನೋಡ್ಬೇಕಾದ್ರೆ, ಹೊರಗಡೆಯಿಂದ ನೋಡ್ಬೇಕಾದ್ರೆ ಬೆಳ್ಳಗೆ ಕಾಣ್ತಿರುತ್ತೆ. ಆದರೆ ಮೀಡಿಯಾ ಅನ್ನುವ ಒಂದು ಪ್ರಿಸಮ್ ಮೂಲಕ ನಾವು ಅದನ್ನು ತಗೊಂಡು ಹೋದಾಗ ಗೊತ್ತಾಗುತ್ತೆ, ಏಳು ಬಣ್ಣಗಳು ಹೊರಗಡೆ ಬರುತ್ತೆ. ಎಲ್ಲ ಬಣ್ಣಗಳಲ್ಲಿ ಯಾವ ಕಲರ್ ನಿಮ್ಗೆ ಓದಿರ್ತೀರ ವಿಬ್ಗಯಾರ್ ಅಂತೇಳಿ, ಯಾವ ಕಲರ್ ಯಾರು ಏನು ಅಂತ ತೋರ್ಸಕ್ಕಿರೋಂಥದ್ದು ಮೀಡಿಯಾ. ಸೊ ಆ ಮೀಡಿಯಾ ಬಗ್ಗೆ ಇವತ್ತೊಂದು ಸಮಾಲೋಚನೆ ಸಮಾರಂಭ ಇಟ್ಟಿದ್ದಾರೆ. That's really good. ಈಗ ನಾನು ನನ್ನ ಕೆಲವೊಂದು ಎಕ್ಸ್ಪೀರಿಯನ್ಸಸ್ ವಿತ್ ಮೀಡಿಯಾ ಮತ್ತೆ ಜನಗಳು ಮೀಡಿಯಾಯಿಂದ ಯಾವ ಥರ ಕ್ರೈಮಲ್ಲಿ ಸಿಗಾಕೋತಾ ಇದ್ದಾರೆ, ಯಾವ ಥರ ನೀವು ನಿಮ್ಮನ್ನ ರಕ್ಷಣೆ ಮಾಡ್ಕೋಬೇಕು ಅನ್ನೋ ಕೆಲವೊಂದು ವಿಚಾರಗಳ ಬಗ್ಗೆ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸಸ್ನ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೀಡಿಯಾ ಯಾವ ಥರ ಜನಗಳ ಮನಸ್ಸನ್ನ ಚೇಂಜ್ ಮಾಡುತ್ತೆ ಅಂದ್ರೆ, ಈಗಿನ ಜಸ್ಟ್ ಹೇಳಿದ್ರು ಶಬರಿಮಲ ವಿಷಯವಾಗಿ ಅಂತೇಳಿ. ಹೌದು, ಶಬರಿಮಲ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಟೈಮಲ್ಲಿ ಬಹಳ ವಿವಾದ ಆಗಿತ್ತು. ಇಲ್ಲಿ ಇರೋರಿಗೆ ಸುಮಾರು ಜನಕ್ಕೆ ಅದು ವಿವಾದ ಏನು ಅಂತಲೂ ಗೊತ್ತಿರೋದಿಲ್ಲ. ಆದರೆ ನೀವೆಲ್ಲ ತಿಳ್ಕೊಂಡಿರೋದೇನೆಂದ್ರೆ, ಶಬರಿಮಲದಲ್ಲಿ ಯಾರೋ ಏನೋ ಬಂದ್ಬಿಟ್ಟು ಎಲ್ಲ ಜನಗಳಿಗೆಲ್ಲ ಹೊಡೆದ್ಬಿಟ್ರು, ಜನ ಅಲ್ಲೇನೋ ದೊಡ್ಡ ಗಲಾಟೆ ಆಗ್ಬಿಡ್ತು, ಆ ಅಲ್ಲಿರುವಂಥ ಸರ್ಕಾರ ಆಗಿರ್ಬೋದು ಆಗ್ಬೋದು ಶಬರಿಮಲ ವಿರೋಧಿ ಹಾಗೆ ಹೀಗೆ ಅಂತೆಲ್ಲ ಮೀಡಿಯಾದಲ್ಲಿ ಬಹಳಷ್ಟು ಚಿತ್ರೀಕರಣೆ ಆಗಿತ್ತು. ಆಕ್ಚುಲಿ ಏನಾಗ್ತಾ ಇದೆ ಅಂದ್ರೆ, ನಿಜವಾಗ್ಲೂ ನಡೆದಿರೋದೇನು, ಅಲ್ಲಿ ಮೀಡಿಯಾ ಕೊಟ್ಟಿರೋದೇನು, ಮಧ್ಯದಲ್ಲಿ ಇರೋದೇನು, ಯಾರಿಗೂ ಏನು ಗೊತ್ತಾಗ್ತಾ ಇಲ್ಲ. ಸೊ ಆಕ್ಚುಲಿ ಅಲ್ಲಿ ನಡೆದಿದ್ದು ನಾವು ಫೆಸಿಲಿಟೇಟ್ ಮಾಡ್ಲಿಕ್ಕೆ ಅಂತ ಹೋಗಿದ್ದನ್ನ ಕೆಲವೊಂದು ಹಿತಾಸಕ್ತಿ ಇರುವಂತ ಕೆಲವೊಂದು ಜನಗಳು ಅದನ್ನು ಹೈಜಾಕ್ ಮಾಡಿದ್ರು. ಎಷ್ಟು ಮಟ್ಟಿಗೆ ಮೀಡಿಯಾ ಅದನ್ನು ತಗೊಂಡು ಹೋಯ್ತು ಅಂದ್ರೆ, ಒಬ್ರು ಮಾಡಿದಾರಲ್ಲ ಅಂತ ಇನ್ನೊಬ್ರಿಗೆ ಮಾಡ್ಲೇಬೇಕಾದ ಅನಿವಾರ್ಯತೆ ಬಂದ್ಬಿಡ್ತು, ಬಿಟ್ಕೊಳ್ಲಿಕ್ಕೆ ಆಗ್ಲಿಲ್ಲ. ಒಂದ್ಸತಿ ನಾನು ನಾನೇ ಡ್ಯೂಟಿಯಲ್ಲಿದ್ದೆ, ಅಲ್ಲಿ ಹದಿನೈದು ದಿನ ಡ್ಯೂಟಿ ಹಾಕಿದ್ರು, ಸ್ಪೆಷಲ್ ಡ್ಯೂಟಿ.
ಹೈಕೋರ್ಟ್ ಜಡ್ಜ್ ಸಾಹೇಬರು ಬಂದ್ಬಿಟ್ರು. ಯಾಕೆ ಸರ್, ಯಾಕೆ ಇದಕ್ಕಿದಂತೆ ಹಿಂಗೆ ಹೈಕೋರ್ಟ್ ಜಡ್ಜ್ ಸಾಹೇಬರು ಬಂದಿದಾರಲ್ಲ, ಅಲ್ಲ ಇಲ್ಲೆಲ್ಲ ಏನೋ ಬಹಳ ಜನಗಳಿಗೆಲ್ಲ ಹೊಡಿತಾ ಇದೀರಿ ಅಂತ ಬಡಿತಾ ಇದಾರಂತೆ, ಅದು ನೋಡ್ಲಿಕ್ಕೆ ಅಂತ ನಾವು ಬಂದಿದ್ದೀವಿ. ಸೊ ಇಷ್ಟು ಹಂತಕ್ಕೆ ನಮ್ಮ ಮೀಡಿಯಾ ಜನಗಳನ್ನ ಕೆಲವೊಂದ್ಸತಿ ದಿಕ್ಕನ್ನ ತಪ್ಸಂತ ಸಾಧ್ಯತೆಗಳಿದೆ. ಬಹಳ ಮೀಡಿಯಾ ಜನಗಳಿದ್ದಾರೆ, ನಾನು ನೆಗೆಟಿವ್ ಆಗಿ ಹೇಳ್ತೀನಿ ಅಂತ ಅನ್ಕೋಬೇಡಿ, ಇದು ಒಂದು ಎಕ್ಸಾಂಪಲ್ ಮಾತ್ರ. ಅದೇ ತರ ನಾನು ಒಂದು ಒಳ್ಳೆ ಕೆಲಸನ ಹೇಳ್ತೀನಿ. ತ್ರಿಶೂರಲ್ಲಿ ಕಮಿಷನರ್ ಆಗಿದೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ. ಬಹಳ ದೊಡ್ಡದು ಫ್ಲಡ್ ಬಂದ್ಬಿಡುತ್ತೆ, ರಾತಾರಾತ್ರಿ ಮನೇಲೆಲ್ಲ ನೀರು ನುಗ್ಬಿಡುತ್ತೆ, ಲಕ್ಷಾಂತರ ಜನಗಳ ಮನೇಲಿ ನೀರಿದೆ, ಎಷ್ಟು ಜನ ಸಾಯ್ತಿದ್ದಾರೆ, ಎಷ್ಟು ಜನ ಬದುಕಿದ್ದಾರೆ, ನಮ್ಗೇನು ಗೊತ್ತಾಗ್ತಾ ಇಲ್ಲ. ಮೊಬೈಲ್ ಟವರ್ ಕಮ್ಯುನಿಕೇಶನ್ ಎಲ್ಲ ಜಾಮ್ ಆಗಿದೆ, ಓನ್ಲಿ ಪೊಲೀಸ್ ವೈರ್ಲೆಸ್ ವರ್ಕ್ ಆಗ್ತಾ ಇದೆ, ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಆಗ ಇದೇ ಮೀಡಿಯಾ ಅವ್ರ ಹತ್ರ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೋತೀವಿ, ಏನೇನು ಅಲರ್ಟ್ ಮೆಸೇಜ್ ಕಳಿಸ್ಬೇಕು, ಯಾವ ಥರ ಎಲ್ಲರಿಗೂ ನಾವು ಇನ್ಫಾರ್ಮೇಶನ್ ಫ್ಲೋ ಮಾಡಬೇಕು ಅಂದಾಗ social media, T V media, print media ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೋತಾರೆ. ಅದೇ ಥರ ರಾತೋರಾತ್ರಿ ನಮಗೆ ಸಮುದ್ರದ ತೀರಗಳಿಂದ ಬೋಟ್ಗಳು ಬರುತ್ತೆ, ಜನಗಳನ್ನ ರಕ್ಷಣೆ ಮಾಡ್ತಾರೆ, ಜನಗಳೆಲ್ಲ ಒಟ್ಟಾಗಿ ನಿಂತ್ಕೋತಾರೆ. ಸೊ ನಾನು ಎರಡು ಕತೆಗಳನ್ನ ಹೇಳಿದೆ ನಿಮಗೆ. ಒಂದು ಕತೆ ಯಾವ ತರ ಮೀಡಿಯಾ ಜನಗಳನ್ನ ದಬ್ ದಿಕ್ಕು ತಪ್ಪಿಸಿತ್ತು, ಒಂದು ಕಡೆ ಜನಗಳೆಲ್ಲಾರನ್ನೂ ಕರ್ಕೊಂಬಂದು ಜನಗಳನ್ನ ಸೇವೆ ಮಾಡ್ಲಿಕ್ಕೋಸ್ಕರ ನಮಗೆ ಸಹಾಯ ಮಾಡ್ತು. ಸೊ ಒಂದು ಕತೆ ಇದೆ, ಸಿಂಹ ಕತೆ ಬರೆಯೋದು ಕಲಿಯೋ ತನಕ ಬೇಟೆಕಾರನೇ ಹೀರೋ ಆಗಿರ್ತಾನಂತೆ, ಅದನ್ನೆಲ್ಲ ನೀವು ಕೇಳಿರ್ತೀರ. ಹಾಗೆ ಮೀಡಿಯಾ ಏನೇನು ಹೇಳ್ತಿರ್ತಾರೆ ಅದರಲ್ಲಿ ಯಾರು ಬೇಟೆಗಾರ, ಯಾರು ಸಿಂಹ, ಯಾರು ಸತ್ರು, ಯಾರು ಬದುಕಿದ್ರು ಅಂತ ಹೇಳ್ತಾರೆ, ಅದನ್ನ ನಾವು ನಂಬಲೇಬೇಕಾದಂತ ಒಂದು ಪರಿಸ್ಥಿತಿ ಇವತ್ತಿನ ದಿನದಲ್ಲಿ ಬಂದಿದೆ. ಆದ್ರೆ ಸೋಷಿಯಲ್ ಮೀಡಿಯಾ ಅಂತ ಒಂದು ಬಂದಿದ ಮೇಲೆ ಎಷ್ಟು ಚೆನ್ನಾಗಿ ಜನಗಳನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ ನೀವು ನೋಡ್ಬೇಕು. ಡಿಜಿಟಲ್ ಅರೆಸ್ಟ್ ಯಾರಾದ್ರೂ ಕೇಳಿದಿರಾ? ಡಿಜಿಟಲ್ ಅರೆಸ್ಟ್ ಅಂತೆ. ನನಗೂ ಗೊತ್ತಿರಲಿಲ್ಲ ಏನು ಡಿಜಿಟಲ್ ಅರೆಸ್ಟ್ ಅಂತ. ನನ್ನ ಫ್ರೆಂಡಿನವರೊಬ್ರು ಯಾರೋ ಒಬ್ರು ಫೋನ್ ಮಾಡಿದ್ರು, ಸರ್ ನಾನು ಡಿಜಿಟಲ್ ಅರೆಸ್ಟ್ ಆಗ್ಬಿಟ್ಟಿದ್ದೀನಿ. ಏನು ಡಿಜಿಟಲ್ ಅರೆಸ್ಟು? ಯಾರೋ ಒಬ್ಬ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಎಲ್ಲಿಂದನೋ ವಿಡಿಯೋ ಕಾಲ್ ಮಾಡಿದಾನೆ, ನಿಮ್ಮ ಬಗ್ಗೆ ನಿಮ್ಮ ಎಲ್ಲ ಇದು ನಾವು ಕಂಡಿಡ್ದಿದ್ದೀವಿ, ನಾಳೆನೆ ಬಂದು ಅರೆಸ್ಟ್ ಮಾಡ್ತಾ ಇದ್ದೀವಿ, ನೀವು ಮನೆ ಬಿಟ್ಟು ಎಲ್ಲೂ ಹೋಗಂಗಿಲ್ಲ ಅಂತ. ಅವನೆಲ್ಲೋ ಯಾವುದೋ ಸ್ಟೇಟಿನ ಫೋನ್ ಮಾಡ್ತಿದ್ದಾನೆ, ಇವ್ರು ಯಾವುದೋ ಸ್ಟೇಟಲ್ಲಿ ಕುತ್ಕೊಂಡು ವಿಡಿಯೋ ಕಾಲಲ್ಲಿ ಅವ್ರು ಹೇಳಿದ್ದನ್ನು ಕೇಳ್ಕೊಂಡು ಅರೆಸ್ಟ್ ಆಗಿದ್ದೀನಿ, ನನ್ನ ಮನೆಯಿಂದ ಹೊರಗೆ ಬರೋಕ್ಕಾಗಲ್ಲ ಅಂತೇಳಿ ಅವ್ರ ಬ್ಯಾಂಕ್ ಅಕೌಂಟು, ಪಾಸ್ವರ್ಡು ಎಲ್ಲದೂ ಅವ್ರಿಗೆ ಕೊಟ್ಬಿಟ್ಟು ಇರೋ ದುಡ್ಡೆಲ್ಲ ಕಳ್ಕೊಂಡಿದ್ದಾರೆ. ಅಂದ್ರೆ ಮೀಡಿಯಾ ಅಂದ್ರೆ ನನ್ನ ನಾರ್ಮಲ್ ಟಿವಿ ಮಾಧ್ಯಮ ಅಥವಾ ಪ್ರಿಂಟ್ ಮಾಧ್ಯಮದ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ, ಸಮೂಹ ಮಾಧ್ಯಮ, ಸೋಷಿಯಲ್ ಮೀಡಿಯಾ ಏನಿದೆ ನಮ್ಮ ಜನಗಳ ಒಳಗೆ ಅಷ್ಟು ಒಳಗೋಗಿದೆ. ವಾಟ್ಸಪ್ ಅಲ್ಲಿ ಏನೇ ಬಂದರೂ ನಾವು ನಿಜ ಅಂತ ನಂಬ್ತೀವಿ. ವಾಟ್ಸಪ್ ಅಲ್ಲಿ ಯಾರೋ ಒಬ್ಬ ಏನೋ ಮೇಲ್ಗಡೆ ಒಂದು ಕೆಳಗಡೆ ಒಂದು ಹಾಕ್ಬಿಟ್ಟು ಬರೆದ್ರೆ ನಿಜ ಅಂತ ನಂಬ್ತೀವಿ. ಅಟ್ಲೀಸ್ಟ್ ಈಗ ಈ ವೇದಿಕೆ ಮೇಲಿರುವಂತ media representatives answerable to someone. ಸುಳ್ಳು ಸುಳ್ಳು ಪುಳ್ಳು ಎಲ್ಲ ಹೇಳಲಿಕ್ಕೆ ಬರಲ್ಲ, ನಾಳೆ ಕೇಳ್ತಾರೆ, ಪತ್ರದಲ್ಲಿ ಬರೀಲಿಕ್ಕೆ ಬರಲ್ಲ, ನಾಳೆ ಕೇಳ್ತಾರೆ. ಸೊ ಏನು ಸಮ್ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಏನು ಮನಸ್ಸಿಗೆ ಬರುತ್ತೋ ಅದನ್ನ ಹಾಕಿ ಬರೆದು ಬಿಟ್ರೆ ಮುಗಿದೋಯ್ತು, ಜನಗಳೆಲ್ಲ ಕುರಿಗಳ ತರ ಅದನ್ನೇ ನಂಬ್ಕೊಂತ ಹೋಗ್ಬಿಡ್ತಾರೆ. ಏನ್ ನಿಜ, ಏನ್ ಸುಳ್ಳು, ಏನ್ ನಡೀತಾ ಇದೆ.
ಅನ್ನೋದು ಯಾರೂ ಆಲೋಚನೆ ಕೂಡ ಮಾಡ್ತಾ ಇಲ್ಲ. ಅದೇ ತರ ಇವಾಗ ಜಸ್ಟ್ ನನಗಿಂತ ಮುಂಚೆ ಮಾತಾಡ್ತಿದ್ದವ್ರು ಹೇಳ್ತಿದ್ರು, ಮದುವೆನ ನೀವು ಮೂವತ್ತೈದು ಲಕ್ಷ ಎಲ್ಲ ಖರ್ಚು ಮಾಡ್ತೀರಾ, ಇಷ್ಟಕ್ಕೆಲ್ಲ ಖರ್ಚು ಮಾಡಬಾರ್ದು, ಅಂಬಾನಿ ಅಷ್ಟೆಲ್ಲ ಮಾಡಿದ್ದ ಅಂತ. ಇಷ್ಟೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಮೇಲೆ ಅವ್ರು ಖರ್ಚು ಮಾಡಿಲ್ದಂಗೆ ಇರಕ್ ಆಗುತ್ತಾ? ಮನೆಗಿರೋ ಹೆಣ್ಮಕ್ಳು ಬಿಡ್ತಾರ, ಪಕ್ಕದ ಮನೇಲಿ ಬಿಡ್ತಾರ? ಪ್ರೆಸ್ಟೀಜ್ ಅಲ್ವಾ? ಸೊ ಈ ತರ ನಮ್ಮ ಒಂದು ಇನ್ಫ್ಲೂಯೆನ್ಸ್ ಆಗೋಗ್ಬಿಟ್ಟಿದೆ. ಇನ್ನೂ ನಾನು ಏನು ಕೇಳಬೇಕು, ಬೆಂಗಳೂರಲ್ಲಿ ಹೋಟ್ಲು ನಡೆಸೋರೆಲ್ಲ ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಹಾಕಕ್ಕೆ ದುಡ್ಡು ಕೊಟ್ಟು ಅಡ್ವರ್ಟೈಸ್ಮೆಂಟ್ ಹಾಕಿಸ್ತಾರೆ. ಏ ಇಲ್ಲಿ ಬಹಳ ಚೆನ್ನಾಗಿದೆ ಫುಡ್ ಅಂತ ಯಾರೋ ಒಬ್ಬ ಬಂದು ಹೇಳ್ತಾನೆ, ಅವ್ನು ನೋಡಿ ಇನ್ನೂ ಬೇರೆ ಹೇಳ್ತಾನೆ, ಕೊನೆಗೆ ಬಂದು ತಿಂದಿರೋನು ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿದೆ ಅಂತ ಹೇಳಲೇಬೇಕು ಅನ್ನೋ ಪರಿಸ್ಥಿತಿ ತಗೊಂಡ್ಬಂದ್ಬಿಟ್ಟಿದ್ದಾರೆ. ಸೊ ನಮಗೆ ನಮ್ಮ ಸ್ವಂತಿಕೆ ಅನ್ನೋದೇ ಇಲ್ಲ. ಯಾರೋ ಹೇಳಿದಾನೆ, ವಾಟ್ಸಪ್ ಅಲ್ಲಿ ಬಂದಿದೆ, ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ ಇದೆ, ಮಾಡು. ಸೊ ಈ ತರ ಬಹಳ ಪ್ರಸಂಗಗಳು ನಡೀತಾ ಇದಾವೆ, ನಾವು ಅದ್ರ ಬಗ್ಗೆ ಆಲೋಚನೆ ಮಾಡ್ತಿಲ್ಲ. ನಾನು ಕೆಲವೊಬ್ರು ಹಳ್ಳಿಗಳ ಕಡೆ ಕೇಳಿದೆ, ಏನ್ರಿ ಏನ್ ಮಾಡ್ತೀರಾ ಸಂಜೆ ಹೊತ್ತು ಅಂತ. ನಾನೇ ಅನ್ಕೊಂಡೆ ಟಿವಿ ಸೀರಿಯಲ್ಲು ಇಲ್ಲ ಪಬ್ಲಿಕ್ ಟಿವಿದು ಬರುತ್ತಲ್ಲ ನೈನ್ ಓ ಕ್ಲಾಕಿಗೆ, ಇವರು ರಂಗಣ್ಣವ್ರದ್ದು ಏನಾರ ನೋಡ್ತಿರ್ತಾರ ಅವ್ರೆ. ಏ ಅದಿಲ್ಲಂತೆ, ಯೂಟ್ಯೂಬಲ್ಲಿ ರೀಲ್ಗಳು ನೋಡ್ಬೇಕು, ಇನ್ಸ್ಟಾಗ್ರಾಮ್ ರೀಲ್ ನೋಡ್ಬೇಕಂತೆ, ರಾತ್ರಿ ನಿದ್ದೆ ಬರಲ್ಲ ಅಂತಾರೆ. ಸತ್ಯವಾದ ಮಾತು. ಸೊ ಏನ್ ನೋಡ್ತೀರಾ ಹೆಣ್ಮ ಅದು ಅದು ಯಾವ ತರ ಅಲ್ಗೋರಿದಮ್ ಕೋಡ್ ಮಾಡಿದ್ದಾರೆ ಅಂದ್ರೆ, ನೀವು ಯಾವ್ದನ್ನ ಜಾಸ್ತಿ ನೋಡ್ತೀರಾ ಅದೇ ಪುನರಾವರ್ತವಾಗಿ ಬರ್ತಾ ಇರುತ್ತೆ. ಹೆಣ್ಮಕ್ಳದು ಇನ್ಸ್ಟ ಇದರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಸೀರೆ, ಡ್ರೆಸ್ಸು, ಮೇಕಪ್ ಇದೇ ಬರುತ್ತೆ. ಗಂಡಸ್ರದೆಲ್ಲ ಹೋಗಿ ನೋಡಿ ಡ್ರಿಂಕ್ಸ್ ಮಾಡೋದು, ಪಾರ್ಟಿ ಮಾಡೋದು ಇದೇ ಬರುತ್ತೆ. ಇವಾಗ ನೀವು ಅದನ್ನೇ ಹೇಳಿರಿ, ಅದೇನೋ ಮಾಡಬಾರ್ದು ಅಂತ ಹೇಳಿ ನಾನು ಬಟ್ ಇರೋದನ್ನು ಹೇಳ್ತಾ ಇದ್ದೀನಿ. ಈ ತರ ನಡೀತಾ ಇದೆ. ಅಂದ್ರೆ the algorithms are coded in such a way, ಮೀಡಿಯಾದಲ್ಲಿ ನಿಮಗೆ ಏನು ಬೇಕು ಅನ್ನೋದನ್ನ ಅದು ನಿಮಗಿಂತ ಮುಂಚೆ ತಿಳ್ಕೊಳುತ್ತೆ, ನಿಮಗೆ ಏನು ಅಡ್ವರ್ಟೈಸ್ಮೆಂಟ್ ತೋರಿಸ್ಬೇಕು ಅನ್ನೋದನ್ನ ಅದು ನಿಮಗಿಂತ ಮುಂಚೆ ತೋರಿಸುತ್ತೆ. ಪಾಪ ಟಿವಿಯಲ್ಲಿ ಅದು ಬಹಳ ಪ್ರಾಬ್ಲಮ್ಮು. ಯಾವ ತರ ಅಡ್ವರ್ಟೈಸ್ಮೆಂಟ್ ಹಾಕ್ಬೇಕು? ಮನೇಲಿ ನಾಲ್ಕು ಜನ ಇರ್ತಾರೆ, ಅಪ್ಪ, ಅಮ್ಮ, ಮಗ, ಮಗಳು. ನಾಲ್ಕು ಜನಕ್ಕೆ ಬೇರೆ ಬೇರೆ ಅಡ್ವರ್ಟೈಸ್ಮೆಂಟ್ ಟಿವಿಲಿ ಹಾಕಕ್ಕಾಗಲ್ಲ. ಅದೇ ನಾಲ್ಕು ಜನ ಹತ್ರ ಬೇರೆ ಬೇರೆ ಮೊಬೈಲ್ ಇದ್ದ ನಾಲ್ಕು ಜನಕ್ಕೂ ಬೇರೆ ಬೇರೆ ಅಡ್ವರ್ಟೈಸ್ಮೆಂಟ್ ಹಾಕ್ಬೋದು. ಯಾಕಂದ್ರೆ ನಿಮ್ಮ ಸರ್ಚ್ ಹಿಸ್ಟ್ರಿ ಮೇಲೆ ಅಲ್ಗಾರಿದಮ್ ಕೋಡ್ ಆಗಿದೆ. ಸೊ ನೀವು ಆಲೋಚನೆ ಮಾಡಿ, ಏ ಫ್ರೀ ಅಲ್ವಾ, ಇಂಟರ್ನೆಟ್ ಫ್ರೀ, ಆಲ್ಮೋಸ್ಟ್ ಫ್ರೀ, ಇವಾಗ ಕರೆಂಟು ಫ್ರೀ, ಮೊಬೈಲ್ಗೆ ಒಂದು ದುಡ್ಡು ಹಾಕಿ ತಗೊಂಡ್ಬಿಟ್ರೆ ಒಂದು ತಿಂಗಳು ಓಡಿಸ್ಬಿಡ್ಬೋದು. Instagram free, YouTube free. ಯಾವಾಗ when they are not selling any products to you, you are the person who yourself is a product. ನೀವೇ ಪ್ರಾಡಕ್ಟ್. ಅವ್ರೇನು ನಿಮಗೆ ಮಾರಾಟ ಮಾಡ್ತಿಲ್ಲ, ನಿಮ್ಮನ್ನೇ ಅವ್ರು ಮಾರಾಟ ಮಾಡ್ಕೋತಾ ಇದ್ದಾರೆ. ಅಂದ್ರೆ ನಿಮ್ಮ ಮುಖಾಂತರ ನಿಮ್ಮ ಮುಖಾಂತರ ಅವ್ರಿಗೆ ಬೇಕಾದ ಕೆಲಸಗಳನ್ನ ನಿಮಗೇ ಗೊತ್ತಿಲ್ದಂಗೆ ಮಾಡಿಸ್ಕೋತಾ ಇದ್ದಾರೆ. ಒಂದು ಸ್ಯಾರಿ ಶೋರೂಮ್ ಅಲ್ಲಿ ಎರಡು ಸ್ಯಾರಿ ಶೋರೂಮ್ ಇರುತ್ತೆ, ಚೆನ್ನಾಗಿರೋನೋ ಚೆನ್ನಾಗಿಲ್ದೇ ಇರೋನೋ. ಚೆನ್ನಾಗಿಲ್ದಿರೋನೋ ಚೆನ್ನಾಗಿ ಇನ್ಸ್ಟಾಗ್ರಾಮ್ ಹಾಕಿದ್ರೆ ಅಲ್ಲಿಗೆ ಜನಗಳು ಹೋಗೋದು, ಬೇರೆ ಕಡೆ ಹೋಗಲ್ಲ. That's that is a peer pressure create ಮಾಡಿರ್ತಾರೆ. ಅಯ್ಯೋ ಅಷ್ಟು ಜನ ಅಲ್ಲಿ ಹೋಗ್ತಿದ್ದಾರೆ, ಆ ಫ್ಯಾಷನ್ ಬಂದಿದೆ ಅದು ತಗೋ. ಇದು ಒಂದ್ ಕಡೆ ಆದ್ರೆ ಕ್ರೈಮ್ ಅಂಡ್ ಕ್ರಿಮಿನಲ್ ನೆಟ್ವರ್ಕು ಇದೇ ತರ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ನಮ್ಗೆ ಅತಿ ಹೆಚ್ಚು ಡ್ರಗ್ಸ್ ಸಪ್ಲೈ ಆಗ್ತಿರೋದು ಟೆಲಿಗ್ರಾಮ್ ತರ ಇರೋ ಒಂದು ಮೀಡಿಯಾದಲ್ಲಿ. ಅತಿ ಹೆಚ್ಚು ಬುಕ್ಕಿಂಗ್ ಆಗ್ತಿರೋದು ಡ್ರಗ್ಸ್ ಇಂದೆಲ್ಲ ಈ ಟೆಲಿಗ್ರಾಮ್ ಅವ್ರು ವಾಟ್ಸ್ಆಪ್ ಅವ್ರು. ಯಾಕಂದ್ರೆ ನಮ್ಗೇನು ಕಂಡುಹಿಡಿಯಕ್ಕಾಗಲ್ಲ. ಇದೆಲ್ಲ ಹೆಂಗೆ ಎಕ್ಸ್ಪೋಸ್ ಆಗ್ತಾ ಇದೆ ಯಾವುದೋ ಹಳ್ಳಿಯಲ್ಲಿ ಇರೋನಿಗೆ ಹೆಂಗಾಗತ್ತೆ ಅಂದ್ರೆ yes, because of media. So media ಅಂತಂದ್ರೆ ನಾನೀಗ ಏನು ಟಿವಿ ಮಾಧ್ಯಮದ ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ, where no one is answerable to any one. So ಈಗ ನಾವೇನಪ್ಪ ಮಾಡಬೇಕು? ಸ್ವಲ್ಪ ಅಲರ್ಟ್ ಆಗಬೇಕು, ಅವೇರ್ ಆಗಬೇಕು. ವಾಟ್ಸಪ್ಪಲ್ಲಿ ಬಂದಿದ್ದೆಲ್ಲ ನಿಜ ಅಂತ ನಂಬ್ಕೋಬೇಡಿ. ಹಂಗಂತ ಎಲ್ಲದೂ ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ನಿಮ್ಮ ಒಂದು ಸಾಮಾನ್ಯ ಜ್ಞಾನ ಉಪಯೋಗ ಮಾಡಿ, ನಿಜನಾ ಸುಳ್ಳ ಅಂತೇಳಿ. ನಾವು ಎಷ್ಟೋ ಸತಿ ನೋಡಿದೀವಿ, ಎಲ್ಲೋ ಪೊಲೀಸರು ಯಾರಿಗೋ ಲಾಠಿ ಚಾರ್ಜ್ ಮಾಡಿರ್ತಾರೆ, ನಿನ್ನೆ ನಮ್ಮನೆ ಪಕ್ಕದಲ್ಲಿ ಹೊಡೆದ್ರು ಅಂತ ನೋಡಿ ಹಾಕಿರ್ತಾರೆ, ಜನಗಳಂಗೆ ದೊಂಬಿ ಎದ್ದು ಬಿಡ್ತಾರೆ. ಈ ತರ ಮಾಡಿ ಒಂದ್ಸತಿ ಆ ತ್ರಿಶೂರಲ್ಲಿ ವಾಟ್ಸಪ್ ಹರ್ತಾಲ್, ವಾಟ್ಸಪ್ ಸ್ಟ್ರೈಕ್ ಅಂತ ಆಗಿದೆ ಒಂದ್ಸತಿ. ಏನು ಅಂತ ಯಾರಿಗೂ ಗೊತ್ತಿಲ್ಲ. ಜನಗಳೆಲ್ಲ ಬಾಗ್ಲಾಗ್ತಿದ್ದಾರೆ, ಜನಗಳೆಲ್ಲ ದೊಂಬಿ ಎತ್ಕೊಂಡು ಬರ್ತಾ ಇದ್ದಾರೆ. ಯಾಕ್ರಪ್ಪ ಯಾಕೆ ಸ್ಟ್ರೈಕ್ ಮಾಡ್ತಿದಾರೆ ಅಂತ ಗೊತ್ತಿಲ್ಲ. ವಾಟ್ಸಪ್ ಅಲ್ಲಿ ಬಂದಿದೆಯಂತೆ ಇವತ್ತು ಸ್ಟ್ರೈಕ್ ಮಾಡ್ಬೇಕು ಅಂತೇಳಿ. ಎಲ್ಲೋ ನಡೆದಿರೋ ವಿಚಾರ, ಆ ವಿಚಾರನ ಯಾರು ನಿಜ ಅನ್ನೋ ಸುಳ್ಳು ಅನ್ನೋ ನೋಡಿಲ್ಲ. ಊರಿಗೂರೇ ಬಂದ್ ಮಾಡ್ಕೊಂಡು ಊರಿಗೂರೇ ಎಲ್ಲ ಜಾಮ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಸೊ ಇಷ್ಟು ಮಟ್ಟಿಗೆ ನಮಗೆ ಈ social media or whatever the type of media ಒಳಗೆ ನುಗ್ಗಿ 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 ಒಳಗಡೆ ಬರ್ತಾ ಇದೆ. ನಿಮ್ಮ ಮನೆಯಲ್ಲಿ ನಿಮಗೇ ಗೊತ್ತಿಲ್ಲದಂಗೆ ನಿಮ್ಮ ಬೆಡ್ರೂಮ್ ಒಳಗಡೆನೆ ನಿಮಗಿದೆಲ್ಲ ಬಹಳಷ್ಟು ವಿಚಾರಗಳು ಬಂದಿದೆ. ಮತ್ತೆ ನೀವು ಯೋಚನೆ ಮಾಡಿ, ನೀವು ನಿಮ್ಮ ಮೊಬೈಲಲ್ಲಿ ಕೆಲವೊಂದು ಎಲ್ಲಾ ಪರ್ಮಿಷನ್ ಕೊಟ್ಟಿರ್ತಾರೆ ಕೆಲವೊಂದು ಆ್ಯಪ್ಗಳಿಗೆ. ನೀವು ಮಾತಾಡಿ ಜ್ಯುವೆಲರಿ ಜ್ಯುವೆಲರಿ ಅಂತ ಬಹಳ ಸತಿ ಮಾತಾಡಿ, ನಿಮಗೆ ನೆಕ್ಸ್ಟ್ ಜ್ಯುವೆಲರಿ ಅಡ್ವರ್ಟೈಸ್ಮೆಂಟೇ ಬರುತ್ತೆ. That is how that it has been programmed. ನೀವು ಸರ್ಚ್ ಮಾಡಿದ್ದು, ಟೈಪ್ ಮಾಡಿದ್ದು ಓಕೆ, ಅದೇ ಥರ ಜ್ಯುವೆಲರಿ ಸುಮ್ಮನೆ ಏನಾರ ಮಾತಾಡಿ ಆ ಜ್ಯುವೆಲರಿ ಈ ಜ್ಯುವೆಲರಿ ಅಂತ ಒಂದು ದಿನ ಎಲ್ಲ ನೀವು ಮಾತಾಡೋದನ್ನ ನಿಮ್ಮ ಮೊಬೈಲ್ ಆಲ್ವೇಸ್ it is. ಈಗ ಅಲೆಕ್ಸಾ ಆಗಲಿ ಇನ್ನೊಂದಾಗ್ಲಿ ಹೆಂಗ್ ವರ್ಕ್ ಆಗುತ್ತೆ? ನೀವು ಮಾತಾಡಿದ್ ಕೇಳೇ ತಾನೇ ವರ್ಕ್ ಆಗೋದು, ಅದು ಕೇಳ್ತಾ ಇರ್ಬೇಕಲ್ವಾ ನೀವು ಹೇಳಿದ್ದನ್ನ. ಸೊ ಆಟೋಮೆಟಿಕ್ ಅದೇ ಅಡ್ವರ್ಟೈಸ್ಮೆಂಟ್ಗಳು ಬರಕ್ ಸ್ಟಾರ್ಟ್ ಆಗುತ್ತೆ. So social media has become a part and parcel of our life. ಹಂಗಂತೇಳಿ ನಾಳೆನೇ ಡಿಲೀಟ್ ಮಾಡ್ರಪ್ಪ, ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡ್ರಿ, ಫೇಸ್ಬುಕ್ ಡಿಲೀಟ್ ಮಾಡ್ರಿ, ನಿಮಗೆ ಇನ್ಫಾರ್ಮೇಶನ್ ತಗೋಬೇಡ್ರಿ ಅಂತ ಹೇಳ್ತಿಲ್ಲ. ಅದರಲ್ಲಿ ನೂರಲ್ಲಿ ಐವತ್ತು ಭಾಗ ಅರವತ್ತು ಭಾಗ ಒಳ್ಳೆ ವಿಚಾರಗಳಿದಾವೆ. ಈಗ ರೈತರು ಹೆಂಗೆ ಒಳ್ಳೊಳ್ಳೆ ಕೃಷಿ ಮಾಡಬೇಕು, ಇವ್ರಿಗೆ ಹೇಳ್ತಾ ಇದ್ರು ದುಡ್ಡು ಹೆಂಗೆ ನಾವು ಮಾಡಬೇಕು ಅಂತಂದ್ರೆ ಒಳ್ಳೆ ಥರದಲ್ಲಿ ಅಂಥದ್ದು ಹೊರದೇಶಗಳಲ್ಲಿ ಒಳ್ಳೊಳ್ಳೆಯಾದ ಕೃಷಿ ಟೆಕ್ನಾಲಜೀಸ್ ಬರ್ತಿದೆ, ಅದನ್ನ ನೋಡ್ಕೊಂಡು ಮಾಡಬೇಕು ಅಂತ ಅದನ್ನ ಯಾರು ಸರ್ಚ್ ಮಾಡಲ್ಲ. ಅದೇ ತರ ನಾವು ಚೆನ್ನಾಗಿ ಓದಬೇಕು, ಓದೋದು ವಿಚಾರವಾಗಿ ಹೆಂಗೆ ಅಂತ ಅದನ್ನ ಯಾರು ಸರ್ಚ್ ಮಾಡಲ್ಲ. It has become a kind of entertainment. ಆ ಎಂಟರ್ಟೈನ್ಮೆಂಟ್ ಯಾವ ತರ ಆಗಿದೆ? ಎಗೇನ್ ಅವ್ರು ಹೇಳ್ದಂಗೆ good money bad money, good loan bad loan ತರ good entertainment and bad entertainment ಇದೆ. ಸೊ ನಾವೀಗ ಏನಾಗ್ತಿದೀವಿ, ಬಹಳಷ್ಟು ನಮಗೆ ಗೊತ್ತಿಲ್ಲದಂಗೆ ಬ್ಯಾಡ್ ಎಂಟರ್ಟೈನ್ಮೆಂಟ್ಗಳೇ ತಿರ್ಕೊತಾ ಹೋಗ್ತಾ ಇದೀವಿ using the same media. So ಇನ್ನೊಂದು ವಿಚಾರ ಇದೆ, ಇವಾಗಿನ ಕಾಲದಲ್ಲಿ ಸೈಬರ್ ಕ್ರೈಮಿಗೆ ಬಹಳ ನಮ್ಮ ಮಕ್ಕಳುಗಳು ಗುರಿ ಆಗ್ತಾ ಇದ್ದಾರೆ. ಅದೊಂದು ಹೇಳ್ಬಿಟ್ಟು ನಾನು ನನ್ನ ಭಾಷಣ ಮುಗಿಸ್ತೀನಿ. ಏನಪ್ಪ ಸೈಬರ್ ಕ್ರೈಮ್? ನಾನು ಬೆ ಈಗ ಐದು ನಾಲ್ಕು ವರ್ಷ ನಾನು ಇಲ್ಲಿ ಬೆಂಗಳೂರಲ್ಲಿದ್ದೆ, ಮುಗಿಸ್ಕೊಂಡು ಜನವರಿಯಲ್ಲಿ ಕಣ್ಣೂರು ರೇಂಜಿಗೆ ಹೋಗಿದ್ದೀನಿ. ನನ್ನ ಕೆಳಗಡೆ ಐದು ಜಿಲ್ಲೆಗಳು ಬರ್ತದೆ. ಐದು ಜನ ಐದು ಜಿಲ್ಲೆ ಎಸ್ ಪಿಗಳೆಲ್ಲ ಬೆಳಗ್ಗೆ ನನಗೆ ಫೋನ್ ಮಾಡಬೇಕು, ಮಾಡಿ ಹೇಳ್ತಾರೆ ಸರ್ ಈ ಥರ ಆಗಿದೆ ಅಂತೇಳಿ. ನಮ್ಮ I G ಸಾಹೇಬ್ರು ಇದ್ದಾರೆ, ಅವ್ರಿಗೂ ಆಲ್ಮೋಸ್ಟ್ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗಿರ್ತದೆ. ಏನು ಅಂದ್ರೆ, ಇದೇ ಕಣ್ಣೂರಲ್ಲಿ ನಾನು ಎಸ್ ಪಿ ಆಗಿ ಕೆಲಸ ಮಾಡಿದ್ದೀನಿ, ಇದೇ ಕ್ಯಾಲಿಕಟ್ಟಲ್ಲಿ ಎಸ್ ಪಿ ಆಗಿ ಕೆಲಸ ಮಾಡಿದ್ದೀನಿ, ಇವಾಗ ಅಲ್ಲಿ ನಾನು ರೇಂಜ್ ಡಿ I G ಆಗಿದ್ದೀನಿ. ಅದೇ ಎಸ್ ಪಿಗಳು ನನಗೆ ಫೋನ್ ಮಾಡಿದಾಗ ದಿನಂಪ್ರತಿ ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಪೋಕ್ಸೋ ಕೇಸ್ಗಳು ರಿಪೋರ್ಟ್ ಆಗ್ತಾ ಇದೆ. ಪೋಕ್ಸೋ ಅಂದ್ರೆ Prevention of Children from Sexual Offences Act, ಅಂದ್ರೆ ಹದಿನೆಂಟು ವರ್ಷ ಕೆಳಗಿರುವ ಮಕ್ಕಳು, ಅದು ಗಂಡು ಮಕ್ಕಳಾಗಿರ್ಬೋದು ಹೆಣ್ಣು ಮಕ್ಕಳಾಗಿರ್ಬೋದು, ಇವರ ಒಂದು ಸೆಕ್ಷುವಲ್ ಅಫೆನ್ಸ್ ಅವರ ಮೇಲೆ ನಡೀತಾ ಇದೆ. Good touch, bad touch, or ಅವ್ರಿಗೆ ಏನಾದ್ರು ಅವ್ರಿಗೆ ಪ್ರಾಬ್ಲಮ್ ಮಾಡೋದನ್ನ ಅದನ್ನ ನಿಮ್ಗೆ ಅರ್ಥ ಆಗಿರುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತೇಳಿ. ಸೊ ಕಳೆದ ಐದು ವರ್ಷದಲ್ಲಿ ಇಷ್ಟಕ್ಕೊಂದಿಲ್ಲದ್ದು ದಿನ ಹತ್ತಿಪ್ಪತ್ತು ಹೆಂಗಪ್ಪ ರಿಪೋರ್ಟ್ ಆಗ್ತಿದೆ ಅಂತೇಳಿ ನಾವೊಂದು ತಿಂಗಳು ಎಲ್ಲ ಕೇಸ್ಗಳನ್ನ ತಗೊಂಡು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಗೊತ್ತಾಯ್ತು, ಎಲ್ಲಾ ಮಕ್ಕಳುಗಳಿಗೂ ಈ ಒಂದು ಮೊಬೈಲ್ ಸೋಷಿಯಲ್ ಮೀಡಿಯಾ ಎಕ್ಸ್ಪೋಜರ್ ಆಗೋಗ್ಬಿಟ್ಟಿದೆ. ಏನ್ ನೋಡ್ತಾ ಇದ್ದಾರೆ ಅದ್ರೊಳಗಡೆ ಮೊಬೈಲಲ್ಲಿ ಇನ್ಸ್ಟಾಗ್ರಾಮ್ ಅಂತ ಹೇಳ್ತಾರೆ, ಆ ಇನ್ಸ್ಟಾಗ್ರಾಮ್ ಅಲ್ಲಿ ಏನ್ ನೋಡ್ತಾ ಇದ್ದಾರೆ, ಟ್ವಿಟರ್ ಅಲ್ಲಿ ಏನ್ ನೋಡ್ತಾ ಇದ್ದಾರೆ, ಫೇಸ್ಬುಕ್ ಅಲ್ಲಿ ಏನ್ ನೋಡ್ತಾ ಇದ್ದಾರೆ, ಅದಲ್ಲದೆ ನಾರ್ಮಲ್ ವೆಬ್ಸೈಟ್ಗಳಲ್ಲಿ ಏನ್ ನೋಡ್ತಾ ಇದ್ದಾರೆ ಅಂತ ಅವರ ಪೋಷಕರಿಗೆ ಗೊತ್ತೇ ಇಲ್ಲ. ಅರ್ಧ ಜನಕ್ಕೆ ಮೊಬೈಲ್ ಹೆಂಗ್ ಆಪರೇಟ್ ಮಾಡೋದು ಅನ್ನೋದೇ ಗೊತ್ತಿರಲ್ಲ, ಇನ್ನು ಅರ್ಧ ಜನ ಅದ್ರ ಕಡೆ ಗಮನನೂ ಹರಿಸಿರೋದಿಲ್ಲ. ಸೊ ಏನಾಗಿದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಅಥವಾ ವಾಟ್ಸಪ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಗೊತ್ತಿರದ ವ್ಯಕ್ತಿಗಳನ್ನ ಪರಿಚಯ ಮಾಡ್ಕೋತಾ ಚಿಕ್ಕ ಚಿಕ್ಕ ಮಕ್ಳುಗಳು, ಯಾಕಂದ್ರೆ ಅವ್ರಿಗೆ ಮನಸ್ಸು ಮೆಚೂರ್ ಆಗಿರೋದಿಲ್ಲ ಇನ್ನು. ಅವ್ರು ಏನ್ ಮಾಡ್ತಾ ಇದ್ದಾರೆ, ಬೇರೆಯವರ ಜೊತೆ ಅಶ್ಲೀಲ ಸಂಭಾಷಣೆಗಳಿರ್ಬೋದು ಅಥವಾ ಅವರ ವಯಸ್ಸಿಗೆ ಮಾಡಬೇಕಾದಂತ ಕ ಅಲ್ಲ ಕೆಲಸಗಳಲ್ಲದೆ ಬೇರೆ ಕೆಲಸಗಳನ್ನ ಮಾಡಿ ಪ್ರಾಬ್ಲಮ್ ಅಲ್ಲಿ ಸಿಗಾಕತ್ತಾ ಇದ್ದಾರೆ. ಇದಕ್ಕೆ ಕಾರಣ ಆ ಮಕ್ಕಳಲ್ಲ. ನಾವು ಆ ಮಕ್ಕಳನ್ನೆಲ್ಲ ಸ್ಟಡಿ ಮಾಡಿದ್ಮೇಲೆ ಗೊತ್ತಾಯ್ತು, ಎಲ್ಲರೂ ಶ್ರೀಮಂತರ ಮಕ್ಕಳು, ಯಾಕಂದ್ರೆ ಒಳ್ಳೊಳ್ಳೆ ಮೊಬೈಲ್ ಇದಾವೆ, ಎಲ್ಲರಿಗೂ ದೊಡ್ಡ ದೊಡ್ಡ ಮನೆಗಳಿದಾವೆ, ಯಾಕಂದ್ರೆ ಇವ್ರು ಇರೋ ರೂಮಿಗೆ ಅಪ್ಪ ಅಮ್ಮ ಬರೋದೇ ಇಲ್ಲ. ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ, ಅಪ್ಪ ನೋಡಿದ್ರೆ ಎಲ್ಲೋ ದುಡಿಮೆ ಮಾಡ್ತಾ ಇದ್ದಾನೆ, ಅಮ್ಮ ನೋಡಿದ್ರೆ ಇನ್ನೊಂದೇನೋ ಕೆಲಸದಲ್ಲಿದ್ದಾರೆ ಅಂತ ಹೇಳ್ತಿಲ್ಲ. ಸೊ ತಮ್ಮ ಮನೆಯಲ್ಲಿ ಏನ್ ನಡೀತಾ ಇದೆ, ತನ್ನ ಮಕ್ಕಳುಗಳು ಯಾವ್ದು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನೋಡ್ತಾ ಇದ್ದಾರೆ ಅನ್ನೋಂತ ಒಂದು ಆ, ಅವ್ರಿಗೆ ಲೆಕ್ಕನೇ ಇಲ್ಲ. ಈಗ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ anything they want to publish, ಅದಕ್ಕೆ ಆದ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮತ್ತೆ ರೆಗ್ಯುಲೇಟರಿ ಅಥಾರಿಟಿಗಳಿದಾವೆ. ಹಂಗೆ ಸುಮ್ ಸುಮ್ಮನೆ ಬೇಕಾ ಬಿಟ್ಟು ಹಾಕ್ಲಿಕ್ಕೆ ಬರೋದಿಲ್ಲ. ಅದೇ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬೇಕಾದ್ರೂ ಹಾಕ್ಬೋದು ರೀ. ಸೂಸೈಡ್ ಮಾಡ್ಕೊಂತಾ ಇದ್ದಾರೆ, ಹತ್ತು ವರ್ಷದ ಮಕ್ಕಳು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಹನ್ನೆರಡು ವರ್ಷದ ಮಕ್ಕಳು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಏನಕ್ಕೆ? ಎಕ್ಸ್ಪೋಜರ್.
ಯಾವ ತರ ಏನ್ ನೋಡ್ತಾ ಇದ್ದಾರೆ ನಮ್ಮ ಮಕ್ಕಳು ಅನ್ನೋದು ದಯವಿಟ್ಟು ಅವರ ಮೊಬೈಲ್ಗಳನ್ನ ತೆಗೆದು ಅದರಲ್ಲಿರೋ ಹಿಸ್ಟ್ರಿ ಚೆಕ್ ಮಾಡಿ. ಹಂಗೆ ಮೊಬೈಲ್ನ ಕೊಡ್ಲೇಬೇಕು ಅವರು ಇದಕ್ಕೆ ಅಂತ ಹೇಳಿದ್ರೆ ಚೈಲ್ಡ್ ಸೇಫ್ ಇರುವಂತಹ ಸಾಫ್ಟ್ವೇರ್ಗಳು ಬರುತ್ತೆ. ಆ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿದ್ರೆ ಮಕ್ಕಳು ನೋಡ್ಬೇಕಾದಂತಹ ವೆಬ್ಸೈಟ್ಗಳು, ವಿಚಾರಗಳು ಮಾತ್ರ ಬರುತ್ತೆ, ಬೇರೆದು ಬರೋದಿಲ್ಲ. ಅದನ್ನ ದಯವಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಅಟ್ಲೀಸ್ಟ್ ಒಂದು ಸತಿ ಬಗ್ಗಿ ನೋಡಿ, ಏನಾಗಿದೆ ಮೊಬೈಲಲ್ಲಿ ಏನಿದೆ ಅನ್ನೋದನ್ನ ಸ್ವಲ್ಪ ನೋಡಿ. ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಇಂದ ಹೇಳಂತ ವಿಚಾರ. ಒಂದು ಸತಿ ಈ ವಿಚಾರ ನಡೆದ ಮೇಲೆ ಮತ್ತೆ ಅದನ್ನ ನಾವು ಸರಿಪಡಿಸ್ಲಿಕ್ಕೆ ಬರೋದಿಲ್ಲ. ಅವರು ಓದಿನ ಕಡೆ ಗಮನನೂ ಕಡಿಮೆ ಆಗ್ತಿದೆ. ಅದು ಮಾತ್ರ ಅಲ್ಲ, ಈ ತರ ಅಫೆನ್ಸಸ್ಗಳಿಗೆ ಗುರಿ ಆಗ್ತಾ ಇದ್ದಾರೆ. ಸೊ ಈ ತರ ನಮ್ಗೆ ಸೋಷಿಯಲ್ ಮೀಡಿಯಾ ಇರ್ಬೋದು, ಮೀಡಿಯಾದಿಂದ ಎಲ್ಲಾ ತರ ಒಳ್ಳೆ ವಿಚಾರಗಳಿದ್ರು ನಮ್ಮ ಅದರದೇ ಆದ ಕೆಲವೊಂದು ಕರಾಳ ಮುಖಗಳು ಇದಾವೆ. ನಾವ್ ಯಾವಾಗಲೂ ಮಾತಾಡ್ಬೇಕಾದ್ರೆ ಒಳ್ಳೇದೇ ಹೇಳಕ್ ಹೋಗ್ತೀವಿ, ಕರಾಳ ಮುಖ ಮುಖಗಳ ಬಗ್ಗೆ ಚಿಂತನೆ ಅಥವಾ ಅದ್ರ ಬಗ್ಗೆ ಆಲೋಚನೆ ಮಾಡಿರೋದಿಲ್ಲ. ಇವತ್ತಿಂದ ನಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಈ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋದು ದಯವಿಟ್ಟು ಎಲ್ಲರೂ ಒಂದ್ಸತಿ ನೋಡ್ಬೇಕಾಗತ್ತೆ. ಅದು ನೋಡೋದ್ರಿಂದ ನಿಮಗೂ ಹಾಗೂ ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದು. ಸೊ ಬಹಳಷ್ಟು ಜನ ಮಾತಾಡ್ಲಿಕ್ಕಿದ್ದಾರೆ, ನಾನು ಜಾಸ್ತಿ ಸಮಯ ತಗೊಳೋದಿಲ್ಲ. ಸೊ ಇಲ್ಲಿ ನನ್ನ ಕರ್ಸೋದಕ್ಕೆ ಎಲ್ಲರಿಗೂ ನಮಸ್ಕಾರ. Thank you.